ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಕನ್ನಡದ ಬಿಗ್ ಬಾಸ್ ಇತಿಹಾಸದಲ್ಲೇ ಮೊದಲ ಬಾರಿಗೆ ಇಂತಹದ್ದೊಂದು ಘಟನೆ ನಡೆದಿದ್ದು ಅನ್ಸುತ್ತೆ. ಇದುವರೆಗೂ ಯಾವೊಬ್ಬ ಸ್ಪರ್ಧಿಯೂ ತಾನಾಗೆ ಹೋಗ್ತೀನಿ ಅಂತ ಹೋಗಿದ್ದಿಲ್ಲ. ಸಾಕಷ್ಟು ಮಂದಿ ಕಿಕ್ಔಟ್ ಆಗಿದ್ದಾರೆ, ರಾತ್ರೋರಾತ್ರಿ ಮಿಡ್ ನೈಟ್ ಎಲಿಮಿನೇಷನ್ ಅಲ್ಲಿ ಹೊರ ಹೋಗಿದ್ದಾರೆ. ಆದರೆ ಯಾರೊಬ್ಬರೂ ಸಹ ನಾನು ಬಿಗ್ ಬಾಸ್ ಮನೆಯಲ್ಲಿ ಇರಲ್ಲ, ನನ್ನನ್ನು ಕಳಿಸಿ ಅಂತ ಅವರಾಗಿಯೇ ಹೋಗಿದ್ದಿಲ್ಲ. ಆದರೆ ಈ ಎಲ್ಲ ನಿಯಮಗಳನ್ನು ಮುರಿದಿದ್ದು ಶೋಭಾ ಶೆಟ್ಟಿ. ಆತ್ಮೀಯರೇ, ಅತಿಯಾದ ಆತ್ಮವಿಶ್ವಾಸ ಇದ್ರೆ ಏನಾಗುತ್ತೆ ಅನ್ನೋದಕ್ಕೆ ಶೋಭಾ ಶೆಟ್ಟಿಯೇ ಸಾಕ್ಷಿ. ಯಾಕಂದ್ರೆ ಶೋಭಾ ಶೆಟ್ಟಿ ಬಿಗ್ ಬಾಸ್ ಮನೆಗೆ ಬಂದಿದ್ದು ಸಣ್ಣ ಪುಟ್ಟ ಸಂಭಾವನೆಗೆ ಅಲ್ಲ. ಬಹುಶಃ ಇವರಷ್ಟು ಸಂಭಾವನೆ ಬೇರೆ ಯಾವುದೇ ಸ್ಪರ್ಧಿಗಳಿಗೂ ಕೊಟ್ಟಂತೆ ಕಾಣ್ತಿಲ್ಲ. ಒಂದಿನಕ್ಕೆ 35,000ಕ್ಕೂ ಹೆಚ್ಚು ಸಂಭಾವನೆ ನೀಡಿದ್ರು. ಇಡೀ ತಿಂಗಳು ದುಡಿದ್ರೇನೆ 35,000 ಸಂಬಳ ಕೊಡಲ್ಲ. ಅಂತಹದ್ರಲ್ಲಿ ಒಂದಿನ 35,000 ಅಂದ್ರೆ ತಮಾಷೆ ಮಾತಾ ಹೇಳಿ. ಆದ್ರೆ ಇದೆಲ್ಲವನ್ನ ಧಿಕ್ಕರಿಸಿ ಹೋಗಿದ್ದಾರೆ. ಸುದೀಪ್ ಮಾತಿಗೂ ಕವಡೆ ಕಾಸಿನ ಕಿಮ್ಮತ್ತು ಕೊಡದಂತೆ ಹೋಗಿದ್ದಾರೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ಕಣ್ಣಿಗೆ ಕಾಣೋ ಬಿಗ್ ಬಾಸ್ ಅಂದ್ರೆ ಅದು ಸುದೀಪ್. ಸುದೀಪ್ ಹೇಳಿದ್ದೇ ಇಲ್ಲಿ ಫೈನಲ್. ಸುದೀಪ್ ಮಾತನ್ನ ಪ್ರಶ್ನಿಸೋರೇ ಇಲ್ಲ. ಆದ್ರೆ ಸುದೀಪ್ ಮಾತಿಗೆ ಕವಡೆ ಕಾಸಿನ ಕಿಮ್ಮತ್ತು ಕೊಡದಂತೆ ಹೋದವರು ಶೋಭಾ ಶೆಟ್ಟಿ. ಶೋಭಾ ಶೆಟ್ಟಿಗೆ ಬಿಗ್ ಬಾಸ್ ಮನೆಯಿಂದ ಹೋಗದಂತೆ ತುಂಬಾನೇ ಮನವಿ ಮಾಡಿದ್ರು. ಬಹುಶಃ ಬಿಗ್ ಬಾಸ್ ಇತಿಹಾಸದಲ್ಲಿ ಇಬ್ಬರೇ ಇಬ್ರು ಸ್ಪರ್ಧಿಗಳಿಗೆ ಮಾತ್ರ ಅನ್ಸುತ್ತೆ ಸುದೀಪ್ ಇಷ್ಟೊಂದು ಕನ್ವಿನ್ಸ್ ಮಾಡಿದ್ದು. ಬಿಗ್ ಬಾಸ್ ಬಿಟ್ಟು ಹೋಗಬೇಡಿ, ಇಂಥದ್ದೊಂದು ಒಳ್ಳೆ ಕಾರ್ಯಕ್ರಮವನ್ನ ಕಳ್ಕೋಬೇಡಿ ಅಂತ ಹೇಳಿದ್ದು. ಅದರಲ್ಲಿ ಮೊದಲನೆಯವರು ವರ್ತೂರು ಸಂತೋಷ್. ವರ್ತೂರ್ ಸಂತೋಷ್ಗೆ ಹೋಲಿಸಿಕೊಂಡ್ರೆ ಶೋಭಾ ಏನೂ ಅಲ್ಲ. ಯಾಕಂದ್ರೆ ವರ್ತೂರ್ ಸಂತೋಷ್ ಒಂದು ವಾರ ಜೈಲಲ್ಲಿದ್ದು ಬಂದಿದ್ದು. ಜೈಲು ಶಿಕ್ಷೆಯನ್ನ ಕನಸಲ್ಲೂ ನೋಡದ ಸಂತೋಷ್ ಬಿಗ್ ಬಾಸ್ ಮನೆಯಿಂದಲೇ ನೇರವಾಗಿ ಜೈಲಿಗೆ ಹೋಗಿದ್ರು. ಇದು ಸಂತೋಷ್ ಪಾಲಿಗೆ ದೊಡ್ಡ ಆಘಾತವಾಗಿತ್ತು. ಆಮೇಲೆ ಒಂದು ವಾರದ ಶಿಕ್ಷೆ ಅನುಭವಿಸಿ ಬಂದ ಮೇಲೆ ವರ್ತೂರು ಸಂತೋಷ್ಗೆ ಖುಷಿಯಾಗಿ ಇರೋದಕ್ಕೆ ಆಗಲೇ ಇಲ್ಲ. ಆಗ ನಾನು ಈ ಬಿಗ್ ಬಾಸ್ ಆಟದಿಂದ ಹೊರ ಹೋಗ್ತೀನಿ ಅನ್ನೋ ನಿರ್ಧಾರಕ್ಕೆ ಬರ್ತಾರೆ. ತಾಯಿಯನ್ನ ಕರೆಸಿ ಸಂತೋಷ್ಗೆ ಸಮಾಧಾನ ಮಾಡೋ ಕೆಲಸ ಆಗುತ್ತೆ. ಸುದೀಪ್ ಹೇಳಿದ ಒಂದೊಂದು ಮಾತಿಗೂ ಸಂತೋಷ್ ಓಕೆ ಅಂತಾರೆ. ಆತ್ಮೀಯರೇ, ಸಂತೋಷ್ ವಿಷಯದಲ್ಲಿ ನಿಜಕ್ಕೂ ಗ್ರೇಟ್ ಅನ್ಸುತ್ತೆ. ಯಾಕಂದ್ರೆ ಸುದೀಪ್ ಹೇಳಿದ ಯಾವ ಮಾತನ್ನು ಸಂತೋಷ್ ತೆಗೆದು ಹಾಕಲ್ಲ. ನೀನ್ ಏನು ಅನ್ನೋದನ್ನ ಪ್ರೂವ್ ಮಾಡ್ಕೊಳ್ಳೋದಕ್ಕೆ ಸಿಕ್ಕಿರೋ ಚಾನ್ಸ್, ಇದನ್ನ ಬಳಸ್ಕೋ ಅಂತ ತುಂಬಾನೇ ಮನಸ್ಸಿಗೆ ಮುಟ್ಟುವಂತೆ ಹೇಳಿದ್ರು. ಕೊನೆಗೆ ಸುದೀಪ್ ಹೇಳಿದ ಮಾತುಗಳನ್ನ ಚಾಚೂ ತಪ್ಪದೆ ಪಾಲಿಸಿದ್ರು. ಅದೆಷ್ಟರ ಮಟ್ಟಿಗೆ ಅಂದ್ರೆ ವರ್ತೂರು ಸಂತೋಷ್ ಟಾಪ್ 5 ಕಂಟೆಸ್ಟೆಂಟ್ ಆಗಿಯೂ ಗುರುತಿಸಿಕೊಂಡ್ರು. ಆದ್ರೆ ಶೋಭಾ ಇದಕ್ಕೆ ಡೆಡ್ ಅಪೋಸಿಟ್. ಶೋಭಾ ಶೆಟ್ಟಿ ಇದ್ದಕ್ಕಿದ್ದಂತೆ ಹೋಗೋದಿಕ್ಕೂ ಹಲವು ಕಾರಣ ಇದೆ. ಮೊದಲನೆಯದಾಗಿ ಅಹಂಕಾರ.
ನಾನು ಬಿಗ್ ಬಾಸ್ನ ಅರೆದು ಕುಡಿದು ಬಂದಿದ್ದೇನೆ. ನನ್ನ ಆಟಕ್ಕೆ ತೆಲುಗಿನ ಆಟಗಾರರೇ ಕಂಗಾಲಾಗಿ ಹೋಗಿದ್ರು. ಇವರೇನು ಲೆಕ್ಕ ಅನ್ನೋ ಮನಸ್ಥಿತಿ. ಇದೇ ಮನಸ್ಥಿತಿಯಲ್ಲಿ ಬಂದವರು ನಟಿ ಶೋಭಾ. ಕನ್ನಡದ ಬಿಗ್ ಬಾಸ್ನಲ್ಲೂ ಹೊಸ ಸಂಚಲನ ಮೂಡಿಸ್ತೀನಿ, ಇದವರ ಅಸಲಿ ಮುಖ ಬಯಲ್ ಮಾಡ್ತೀನಿ ಅಂತ ಅದೆಂತ ಅಹಂನಲ್ಲಿ ಬಂದ್ರು ಅಂದ್ರೆ ಬಿಗ್ ಬಾಸ್ಗೆ ಬಂದ ಮೊದಲ ವಾರದಲ್ಲೇ ಎಲ್ಲರ ಮುಂದೆ ಅಬ್ಬರಿಸಿ ಬೊಬ್ಬಿರಿದ್ರು. ನಾನು ಯಾವುದೇ ಟಾಸ್ಕ್ ಕೊಟ್ಟರು ಗೆದ್ದೇ ಗೆಲ್ತೀನಿ ಅನ್ನೋ ಓವರ್ ಕಾನ್ಫಿಡೆನ್ಸ್ನಲ್ಲಿದ್ರು. ಆದ್ರೆ ಮೊದಲ ಟಾಸ್ಕ್ಗೆ ಸೋತು ಹೋದ್ರು. ಇಲ್ಲಿಂದಲೇ ಶೋಭಾಗೆ ದೊಡ್ಡ ಪೆಟ್ಟು ಬಿದ್ದಿದ್ದು. ನಾನನ್ನೋದು ಮೊದಲ ಹಂತವಾಗಿ ಉರುಳಿ ಬಿದ್ದಿತ್ತು. ಆತ್ಮಿಕರೇ, ಶೋಭಾ ಶೆಟ್ಟಿಗೆ ಆರೋಗ್ಯ ಸ್ಥಿತಿ ಹೇಗಿದೆಯೋ ಗೊತ್ತಿಲ್ಲ, ಆದ್ರೆ ಆರೋಗ್ಯ ಸರಿಯಿಲ್ಲ ಅಂತ ಹೋಗಿದ್ದು ಮಾತ್ರ ಅದೊಂದು ನೆಪ. ಆರೋಗ್ಯ ಸರಿಯಿಲ್ಲ ಅನ್ನೋದನ್ನ ತಾವು ಹೊರಗೆ ಹೋಗೋ ದಿನದವರೆಗೂ ಎಲ್ಲಿ ಹೇಳ್ಕೊಳ್ಳೇ ಇಲ್ಲ. ಸುದೀಪ್ ಬಂದಾಗಲೇ, ಅದು ಸಹ ಎಲಿಮಿನೇಷನ್ ಮುಗಿಯೋ ಹೊತ್ತಲ್ಲಿ ನನಗೆ ಆರೋಗ್ಯ ಸರಿಯಿಲ್ಲ ಅಂತ ಹೇಳ್ಕೊಂಡಿದ್ದು. ಇದನ್ನೆಲ್ಲ ನೋಡಿದ್ರೆ ಪ್ರೀ ಪ್ಲಾನ್ ಮಾತು ಅನ್ಸೋದು ಸುಳ್ಳಲ್ಲ. ಆದ್ರೆ ಶೋಭಾ ವಿಷಯದಲ್ಲಿ ಸುದೀಪ್ ತುಂಬಾನೇ ಕನ್ವಿನ್ಸ್ ಮಾಡಿದ್ರು. ತಮ್ಮ ತಾಯಿ ಸಾವಿನ ಕ್ಷಣಗಳನ್ನು ಹೇಳಿದ್ರು. ಶೋಭಾ ಕೇಳೋ ಸ್ಥಿತಿಯಲ್ಲಿ ಇರಲಿಲ್ಲ. ಮನಸ್ಥಿತಿ ಯಾವಾಗ ಬರುತ್ತೆ ಅಂದ್ರೆ ನಾನು ಏನನ್ನೋ ಮಾಡಿಬಿಡ್ತೀನಿ ಅಂತ ಎಲ್ಲರ ಮುಂದೆ ಹೇಳ್ಕೊಂಡು ಬಂದಾಗ, ಅದು ಆಗಲ್ಲ ಅನ್ನೋದು ಗೊತ್ತಾದಾಗಲೇ ಇಂಥದ್ದೆಲ್ಲ ಆಗೋದು. ಶೋಭಾ ಸಹ ಭಾರಿ ಬಿಲ್ಡಪ್ ಕೊಟ್ಕೊಂಡು ಬಂದವರು. ಆದ್ರೆ 15 ದಿನ ಇದ್ರೂ ಏನೂ ಮಾಡೋದಕ್ಕೆ ಆಗ್ಲಿಲ್ಲ. ಉಳಿದ ಸ್ಪರ್ಧಿಗಳ ಮುಂದೆ ಡಮ್ಮಿಯಾಗಿ ಹೋದ್ರು. ಇದೇ ರೀತಿ ಇದ್ದಿದ್ರೆ ಬಹುಶಃ ಮುಂದಿನ ವಾರವೂ ಅಥವಾ ಆ ಮುಂದಿನ ವಾರವೂ ಬಿಗ್ ಬಾಸ್ನಿಂದ ಸುದೀಪ್ ಅವರೇ ಹೊರಗೆ ಕಳಿಸ್ತಾ ಇದ್ರು. ಇದು ಆಗಬಾರ್ದು ಅಂತಾನೆ ಈ ಪ್ಲಾನ್ ಮಾಡಿದಂತಿದೆ. ಅವರು ಕಳಿಸೋದಕ್ಕಿಂತ ನಾನೇ ಹೋದ್ರೆ ಬೆಸ್ಟ್ ಅಂತ ಹೋದಂತಿದೆ. ಆತ್ಮಿಕರೇ, ಶೋಭಾ ಬಗ್ಗೆ ನಿಮಗೇನು ಅನ್ನಿಸ್ತು? ನಿಜಕ್ಕೂ ಶೋಭಾ ಅನಾರೋಗ್ಯದ ಕಾರಣಕ್ಕೆ ಹೊರ ಹೋಗಿದ್ದು ಅನ್ನಿಸ್ತಾ, ಆಟ ಏನೂ ನಡಿಲಿಲ್ಲ ಅಂತ ಹೊರ ಹೋದ್ರು ಅನ್ನಿಸ್ತಾ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.